ಹಾಯ್, ಹಲೋ, ನಮಸ್ಕಾರ. Welcome back to Ashu Patil vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬಾ ದಿನಗಳಾಗೋಗಿತ್ತು, ನಾನು ಕೂಡ ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಕೆಲವೊಂದು ಕಾರಣಗಳಿಂದ ಸ್ವಲ್ಪ ಲೇಟಾಗಿ ನಾನು ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ಸೊ ಇನ್ನು ಮುಂದೆ ನಾನು ಕೂಡ ರೆಗ್ಯುಲರಾಗಿ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ನಿಮಗೆಲ್ಲ ಗೊತ್ತಾಗಿರುತ್ತೆ ತಮ್ಮನೇಲಿ ನೋಡಿದ ಮೇಲೆ ಅಣ್ಣನ ಮದುವೆ ಲಾಗ್ ಅಂತ. ಸೊ ಹೌದು, ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ bhale shastra ಯಾವ ರೀತಿ ಮಾಡಿದ್ವಿ ಮತ್ತು mehandi ಫಂಕ್ಷನ್ನ ನಾವೇ ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಂಡಿದ್ದು ಎಲ್ಲ ಹೆಣ್ಮಕ್ಳು ಸೇರಿ, ಅದ್ರ ಬಗ್ಗೆ, ಹಾಗೆ ಲಗ್ನ ಪಾತ್ರ ಓದಿಸೋದಂತ ನಮ್ಮ ಕಡೆ ಮಾಡ್ತೀವಿ, ಅದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹಳದಿ ಶಾಸ್ತ್ರ, ರಿಸೆಪ್ಷನ್ನು, ಮದುವೆ ಶಾಸ್ತ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ವಿಡಿಯೋನ ಮಾಡಿ ಹಾಕ್ತೀನಿ. ಎಲ್ಲನೂ ಒಂದೇ ವಿಡಿಯೋದಲ್ಲಿ ಹಾಕಿದರೆ ನಿಮಗೂ ಕೂಡ ನೋಡೋದಕ್ಕೆ ತುಂಬಾ ಬೋರ್ ಆಗುತ್ತೆ ಮತ್ತು ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಸೊ ಹಾಗಾಗಿ ನಾನು ಸಪ್ರೇಟ್ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮದುವೆ ಕಾರ್ಯಕ್ರಮಗಳೆಲ್ಲ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ, ಅಂದರೆ ಮದುವೆ ಇನ್ನೇನು 4ರಿಂದ 5 ದಿನ ಇದೆ ಅಲ್ವಾ, ಆ ಟೈಮಲ್ಲಿ ನಾವು ಸ್ವಲ್ಪ ಫ್ರೀ ಆಗಿದ್ವಿ. ಸೊ ಹಂಗಾಗಿ ಬೆಳಗ್ಗೆ ಎಲ್ಲರೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಒಂದು 11 ಗಂಟೆ ಮೇಲೆ ದೊಡ್ಡಮ್ಮಂದಿರು, ಚಿಕ್ಕಮ್ಮ ಮತ್ತು ಅಮ್ಮ ಅವರೆಲ್ಲ ಸೇರಿ ಇಲ್ಲಿ ಕರ್ಚೆಕಾಯಿನ ಮಾಡ್ತಾಯಿದ್ರು. ಯಾಕೆ ಈ ಟೈಮಲ್ಲಿ ಕರ್ಚೆಕಾಯಿನ ಮಾಡ್ತಾಯಿದ್ದಾರೆ ಅಂತ ನೀವು ಕೇಳ್ಬೋದು. ಮದುವೆ ಆದಮೇಲೆ ಫಸ್ಟ್ ಟೈಮ್ ಸೊಸೆ ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗ್ತಾಳಲ್ವ, ಸೊ ಆ ಟೈಮಲ್ಲಿ ಖಾಲಿ ಕೈಲಿ ಕಳಿಸೋದಿಲ್ಲ ನಮ್ಮ ಕಡೆ. ಸೊ ಹಂಗಾಗಿ ಏನಾದರೂ ಸ್ವೀಟ್ ಮಾಡಿ ಕೊಟ್ಟು ಕಳಿಸ್ತಾರೆ. ಸೊ ಹಂಗಾಗಿ ಇಲ್ಲಿ ದೊಡ್ಡಮ್ಮವರೆಲ್ಲ ಸೇರಿ ಫ್ರೀ ಇರೋದ್ರಿಂದ ಸ್ವಲ್ಪ ಕರ್ಚೆಕಾಯಿನ ಮಾಡ್ತಾಯಿದ್ರು ಹೋಗಬೇಕಾದ್ರೆ ಕೊಟ್ಟು ಕಳ್ಸೋಕ್ಕಂತ. ಸೊ ಕರ್ಚೆಕಾಯಿ ಆದಮೇಲೆ ನೆಕ್ಸ್ಟ್ ಡೇ ಈವ್ನಿಂಗ್, ಅಂದರೆ ಇವನೇನು ಮದುವೆ 4 ದಿನ ಇದೆ ಅಲ್ವಾ, ಸೊ ಆ ಟೈಮಿಂದನೇ ನಾವು ಎಲ್ಲ ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡ್ಕೊತೀವಿ. ಸೊ ಇವತ್ತು ಸಾಯಂಕಾಲ ನಾವು lagna patrike ಓದಿಸೋ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಸೊ ಇದು ಮೊದಲನೇ ಕಾರ್ಯಕ್ರಮ ಅಂತ ಹೇಳ್ಬೋದು ಮದುವೆಗೆ. ಸೊ ಇದನ್ನ ನಾವು ನಮ್ಮೂರಲ್ಲಿ ಸಾಯಂಕಾಲ ಒಂದು 7 ಗಂಟೆ ಮೇಲೇ ಸ್ಟಾರ್ಟ್ ಮಾಡೋದು. ಸೊ ಅವತ್ತೆಲ್ಲ ಹೋಳಿಗೆ ಮಾಡ್ತೀವಿ, ಮತ್ತು ಸ್ವಾಮಿಗಳೆಲ್ಲ ಬಂದಿರ್ತಾರೆ, ಮತ್ತು ಊರಲ್ಲಿ ಗಂಡು ಮಕ್ಕಳನ್ನೆಲ್ಲ ಕರೆದಿರ್ತೀವಿ. ಸೊ ತುಂಬಾ ಚೆನ್ನಾಗಿ ಈ ಸಮಾರಂಭನೂ ಕೂಡ ನಾವು ಮಾಡ್ಕೊಳ್ತೀವಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಇವರೇ ನಮ್ಮ ಅಣ್ಣ ಮದುವೆ ಗಂಡು, ಅಣ್ಣನೂ ಕೂಡ ರೆಡಿಯಾಗಿದ್ದರು. ಸೊ ನಮ್ಮದು ಸ್ವಲ್ಪ ಹಳೆ ಕಾಲದ ಮನೆ, ಸೊ ಹಂಗಾಗಿ ಈ ಥರ ಕಂಬಗಳೆಲ್ಲ ನೀವು ನೋಡ್ಬೋದು.
ಏ ಅಡಿಕೆ ಅಡಿಕೆ ಒಂದು 5 ಕೊಡು.
ಸೊ ಈ ಲಗ್ನ ಪತ್ರಿಕೆ ಓದಿಸೋ ಕಾರ್ಯಕ್ರಮ ಏನಿದೆ ಅಲ್ವಾ, ಇದನ್ನು ಸಾಯಂಕಾಲ ಒಂದು 7ರಿಂದ 7:30 ಮೇಲೆ ನಾವು ಸ್ಟಾರ್ಟ್ ಮಾಡ್ಕೊಳ್ತೀವಿ. ನಾವು ಅಷ್ಟೇ ಅಲ್ಲ ಇದು ಮಾಡ್ತಾ ಇರೋದು, ನಮ್ಮೂರಲ್ಲಿ ಯಾವುದೇ ಮದುವೆ ಆದರೂ ಕೂಡ ಫಸ್ಟ್ ಲಗ್ನ ಪತ್ರಿಕೆ ಓದಿಸೋ ಕಾರ್ಯಕ್ರಮನ ಇಟ್ಕೊಳ್ತಾರೆ. ಅದಾದಮೇಲೆ ಮುಂದೆ ಮದುವೆಗೆ ಯಾವ್ಯಾವ ಕಾರ್ಯಕ್ರಮ ಬೇಕೋ ಅದನ್ನೆಲ್ಲ ನೆಕ್ಸ್ಟ್ ಮಾಡ್ತಾ ಹೋಗ್ತಾರೆ. ಸೊ ಇಲ್ಲಿ ಈ ಪೂಜೆಗೆ ಏನೇನು ಬೇಕಲ್ವ, ಸೊ ಅದನ್ನೆಲ್ಲ ಪೂಜೆ ಸ್ವಾಮಿಗಳೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ಎಲ್ಲ ಪೂಜೆ ಸಾಮಾನುಗಳನ್ನು ರೆಡಿ ಮಾಡ್ಕೊಂಡ್ಮೇಲೆ ಅಣ್ಣನೂ ಕೂಡ ಇಲ್ಲಿ ಕೂತ್ಕೊಂಡಿರ್ತಾರೆ. ಸೊ ಈಗ ಲಗ್ನ ಪತ್ರಿಕೆಗೆ ವಿಭೂತಿ, ಕುಂಕುಮ ಹಚ್ಚಿ ಹಾರ ಹಾಕಿ ಇಲ್ಲಿ ನೈವೇದ್ಯ ಮಾಡಿ ಪೂಜೆ ಮಾಡ್ತಾರೆ. ಹಾಗೆ ಊರಿನ ಜನಗಳು ಕೂಡ ಒಬ್ರೊಬ್ಬರಾಗಿ ಬರ್ತಾಯಿದ್ರು. ಸೊ ಬನ್ನಿ ಪೂಜೆ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ.
ಯತ್ರ ಶ್ರೀ ರೇಣುಕಾಚಾರ್ಯ ವಿಶ್ವವಂದ್ಯೋ ಜಗದ್ಗುರು ತತ್ರ ಶ್ರೀ ವಿಜಯ ಕೀರ್ತಿ ಶಾಂತದಶಾ ಶುಭಂ ಸುಖಂ. ಗುರುವೇ ಶಿವರೂಪಾಯ ಶಿವಾಯ ಗುರೋಪಿಣೇ ನಮಃ ಚಿನ್ಮಯ ರೂಪಾಯ ಶಾಂತಾಯ ಶಿವಯೋಗಿನೇ. ಧ್ಯಾನಮೂಲಂ ಗುರುಮೂರ್ತಿ ಪೂಜಾಮೂಲಂ ಗುರುಪದಂ ಮಂತ್ರಮೂಲಂ ಗುರುವಾಕ್ಯ ಮುಕ್ತಿಮೂಲಂ ಗುರುಕೃಪಾ. ಸದ್ಗುರು ಆದಿಕಾದಿ ಗುರು ಜಂಗಮ ಕೋಟಿಗ ಮುಖ್ಯನಾದ ಬಾ ಸದ್ಗುರು ಆಗ ಮಂಗಳಡಿಗಾಣದೆ ಪುಡೆ ಪಾಟಿಗೈದ ಉಜ್ಜದ್ಗುರು ಮುಕ್ತಿದೇ ಕಾಲ ಸದ್ಗುರು ಶಟಸತಿಕ್ರಿಯಾತ್ಮದ ಮದ್ಗುರು ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಮಹಾಗುರು ಮಾಣಿಕ್ಯ ಮಾಹಿತಿ ಸಿದ್ಧಿಯಂ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪ್ರವಾಸಿನಿ ತಾಮಂ ಪ್ರಾರ್ಥಯೇ ದೇವಿ ವಿದ್ಯಾದಾನಂ ತೇ ಮೇ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮಸ್ತುತೆ. ಓಂ ಭೋ ಓ ಶ್ರೀ ಗಂಗಾ ಪರಮೇಶ್ವರ ದೇವತಾವಾಯಾಮಿ. ಓಂ ಭುವ ಆ ಶ್ರೀ ಗಂಗಾ ಪರಮೇಶ್ವರ ದೇವತಾವಾಯಾಮಿ. ಓಂ ಸ್ವ ಆ ಶ್ರೀ ಗಂಗಾ ಪರಮೇಶ್ವರ ದೇವತಾವಾಯಾಮಿ. ಸ್ಥಾಪಯಾಮಿ ಪೂಜಯಾಮಿ. ಶ್ರೀ ಗಂಗಾ ಪರಮೇಶ್ವರ ದೇವತಾಭ್ಯೋ ನಮಃ. ಷೋಡಶೋಪಚಾರ ಪೂಜಾರ ಭರ್ಜ.
ಅವು ನೋಟ ಬಾರಿ ಕಾಣಕತ್ತವು.
ನೈವೇದ್ಯಂ ಷಟ್ರಸೋಪೇತಂ ನಾಕ್ಷಂ ದೀಕ್ಷೀರಕೃತೋಪೇತಂ ನೈವೇದ್ಯಂ ಪ್ರತಿಗೃಹ್ಯತ. ಶ್ರೀ ಗಂಗಾ ಪರಮೇಶ್ವರ ದೇವತಾಭ್ಯೋ ನಮಃ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾಂತೆ ವಿಶೇಷರ್ಘ್ಯಂ ಸ್ವಾಹ.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗ ಬೆಳಗಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ.
ಸೊ ಈ ಲಗ್ನ ಪತ್ರಿಕೆ ಕಾರ್ಯಕ್ರಮದಲ್ಲಿ ಫಸ್ಟು ಅಣ್ಣನಿಂದನೇ ಎಲ್ಲ ಪೂಜೆ ಮತ್ತು ಮಂಗಳಾರತಿನ ಮಾಡ್ತಾರೆ. ಅದಾದಮೇಲೆ 5 ಜನ ಹೆಣ್ಮಕ್ಳು ಬಂದು ಆರತಿನ ಮಾಡ್ತಾರೆ. ಲಗ್ನ ಪತ್ರಿಕೆಗೆ ಏನು ಪೂಜೆ ಮಾಡಿರ್ತಾರಲ್ವ ಸ್ವಾಮಿಗಳು, ಸೊ ಅದಕ್ಕೆ ಪತ್ರಿಕೆಗೆ ಎಲ್ಲ ಆರತಿನ ಮಾಡ್ತಾರೆ. ಅದಾದಮೇಲೆ ಒಬ್ಬ ಸ್ವಾಮಿಯವರು ಲಗ್ನ ಪತ್ರಿಕೆ ಕಾರ್ಡಲ್ಲಿ ನಾವೇನೇನೆಲ್ಲ ಬರ್ಸಿರ್ತೀವಲ್ವ ಅದನ್ನು ಲಾಸ್ಟಲ್ಲಿ ಮಂಗಳಾರತಿ ಎಲ್ಲ ಆದಮೇಲೆ ಎಲ್ಲ ಊರಿನ ಜನಗಳ ಮುಂದೆ ಓದ್ತಾರೆ.
ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಪ್ರಸನ್ನ ಕಂಕಣ ಕರಶೋಧೆ ಕುಂಕುಮ ಪಡಿಶೋಭೆ ಮುಡಿಗೆ ಮಲ್ಲಿಗೆ ಶೋಭೆ ಕೊರಳಿಗೆ ಮಾಂಗಲ್ಯ ಶೋಭೆ ಶುಭ ವಿವಾಹಕ್ಕೆ ಸರ್ವರಾಗಮನ ಶೋಭೆ. ವಿವಾಹ ಮುಹೂರ್ತವ ಸೋಮವಾರ ದಿನಾಂಕ 3/2/2025ರಂದು ಮಧ್ಯಾಹ್ನ 12:10 ಅಭಿಜಿತ ಲಗ್ನ.
ಸೊ ಇದನ್ನೇ ನಾವು ಲಗ್ನ ಪತ್ರಿಕೆ ಓದಿಸೋ ಕಾರ್ಯಕ್ರಮ ಅಂತ ಹೇಳ್ತೀವಿ. ಸೊ ಇದಿಷ್ಟಾದರೆ ಈ ಒಂದು ಕಾರ್ಯಕ್ರಮ ಮುಗಿಯುತ್ತೆ. ಸೊ ಇಲ್ಲಿ ಲಾಸ್ಟಲ್ಲಿ ಬಂದಿರುವಂಥ ಎಲ್ಲ ಜನರನ್ನು ನಾವು ಹಾಗೆ ಕಳಿಸೋದಿಲ್ಲ, ಅವ್ರಿಗಂತಲೇ ಮಂಡಕ್ಕಿ ಚೂಡ ಮಾಡಿರ್ತೀವಿ ಮತ್ತು ಟೀನ ಮಾಡಿರ್ತೀವಿ. ಎಲ್ಲರೂ ಚೂಡ ತಿಂದು ಟೀ ಕುಡಿದು ಅವ್ರವ್ರ ಮನೆಗೆ ಹೋಗ್ತಾರೆ. ಮತ್ತು 5 ಜನ ಸ್ವಾಮಿಗಳಿಗೆ ಮಾತ್ರ ಪೂಜೆಗಂತ ನಾವು ಹೋಳಿಗೆ ಮಾಡಿರ್ತೀವಲ್ವ, ಸೊ ಅದನ್ನು ಪ್ರಸಾದವಾಗಿ 5 ಜನ ಸ್ವಾಮಿಗಳಿಗೆ ಊಟನ ಮಾಡಿಸ್ತೀವಿ. ಸೊ ಇದಿಷ್ಟು ಲಗ್ನ ಪತ್ರಿಕೆ ಓದಿಸೋ ಕಾರ್ಯಕ್ರಮದಲ್ಲಿ ನಾವು ಮಾಡುವಂಥ ಪದ್ಧತಿ. ಸೊ ಇಲ್ಲೇ ನೀವು ನೋಡ್ತಾ ಇದ್ದೀರಲ್ವ, ಇದು ನಮ್ಮ ಮನೆ ದೇವರು ವೀರಭದ್ರೇಶ್ವರ ಸ್ವಾಮಿ ಅಂತ. ಸೊ ಹಂಗಾಗಿ ನಾವು ಗುಗ್ಗುಳಗ್ನನ ಮಾಡ್ತಾ ಇರೋದು. ಯಾರ ಮನೆಯಲ್ಲೆಲ್ಲ ವೀರಭದ್ರೇಶ್ವರ ಸ್ವಾಮಿ ಇದ್ದಾರೋ ಅವ್ರಿಗೆಲ್ಲ ಗೊತ್ತಿರುತ್ತೆ ಗುಗ್ಗುಳಗ್ನ ಅಂದರೆ ಎಷ್ಟೊಂದು ನೇಮ ಮಾಡಬೇಕು, ಮಡಿ ಪದ್ಧತಿ ಇರುತ್ತೆ ಅಂತ. ನಾನು ಕೂಡ ಸಂಪೂರ್ಣವಾಗಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ಗುಗ್ಗುಳಗ್ನದ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನಾವು ಲಗ್ನ ಪತ್ರಿಕೆ ಕಾರ್ಯಕ್ರಮನ ಇಟ್ಕೊಂಡಿದ್ದು ಗುರುವಾರ ಸಾಯಂಕಾಲ. ಸೊ ನೆಕ್ಸ್ಟ್ ಡೇ ಶುಕ್ರವಾರ ಆಗಿರೋದ್ರಿಂದ ಅಮ್ಮ ಶುಕ್ರವಾರನೇ ಲಕ್ಷ್ಮೀ ಪೂಜೆನ ಇಟ್ಕೊಂಡಿದ್ರು. ಸೊ ನಾವು ಕರಿಲಕ್ಷ್ಮಿ ಮತ್ತು ಕೆಂಪು ಲಕ್ಷ್ಮಿ ಅಂತ ಎರಡು ಲಕ್ಷ್ಮಿನ ಮಾಡ್ತೀವಿ. ಲಾಸ್ಟ್ ಟೈಮ್ ನನ್ನ ಮದುವೆಯಲ್ಲಿ ಲಕ್ಷ್ಮೀ ಪೂಜೆನ ಮಾಡಿರೋದು. ಸೊ ಮತ್ತೆ ಇವಾಗ ಅಣ್ಣನ ಮದುವೆಯಲ್ಲಿ ಲಕ್ಷ್ಮೀ ಪೂಜೆನ ಮಾಡ್ತಾ ಇರೋದು. ಸೊ ಈ ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ತುಂಬಾ ಮಡಿ ಇದೆ. ಸೊ ಇಲ್ಲಿ ನಮ್ಮ ಕಡೆ ಹಿಂಗಳ ಕಟ್ಟಿಗೆ ಅಂತ ಸಿಗುತ್ತೆ. ಆ ಕಟ್ಟಿಗೆಯಿಂದ ಮಾಡಿರುವಂಥ ಹುಟ್ಟಿನಿಂದನೇ ಲಕ್ಷ್ಮೀ ಪೂಜೆಗೆ ಮಾಡುವಂತಹ ಪ್ರಸಾದವನ್ನು ರೆಡಿ ಮಾಡ್ಕೋಬೇಕು. ಸೊ ಅಮ್ಮ ಗುರುವಾರ ರಾತ್ರಿನೇ 12 ಗಂಟೆ ಮೇಲೆ ಎದ್ದು ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ಈ ಲಕ್ಷ್ಮೀ ಪೂಜೆಗೆ ಅಣ್ಣ ಮತ್ತು ಅಮ್ಮ ಇಬ್ಬರೂ ಸೇರಿ ಪೂಜೆನ ಮಾಡಿದರು. ಅಮ್ಮ ಮತ್ತು ಅಣ್ಣ ಇಬ್ಬರು ಸೇರಿ ಶುಕ್ರವಾರ ಬೆಳಿಗ್ಗೆ 2 ಗಂಟೆಗೆಲ್ಲ ಲಕ್ಷ್ಮೀ ಪೂಜೆನ ಮುಗಿಸ್ಕೊಂಡಿದ್ರು. ಅದಾದಮೇಲೆ ನಾವು ಕೂಡ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲರೂ ಸ್ನಾನ ಮುಗಿಸ್ಕೊಂಡು ಒಂದು 9 ಗಂಟೆಗೆಲ್ಲ ಒಟ್ಟಿಗೆನೇ ಇಲ್ಲಿ ನಾಷ್ಟ ಮಾಡ್ತಾ ಇರೋದು. ದೊಡ್ಡಮ್ಮ, ಆಂಟಿ, ಅಕ್ಕ, ತಂಗಿ, ಚಿಕ್ಕಮ್ಮ ಎಲ್ಲರೂ ಒಟ್ಟಿಗೆ ಸೇರಿ ನಾಷ್ಟ ಮಾಡ್ತಾ ಇದ್ದೀವಿ. ನಾಷ್ಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಮನೆ ಅಕ್ಕಪಕ್ಕದಲ್ಲೇ ಒಂದು 20ರಿಂದ ಒಂದು 25 ಮನೆಗೆ ಊಟ ಕೇಳಿದ್ವಿ ಲಕ್ಷ್ಮೀ ಪೂಜೆ ಮಾಡಿರೋದ್ರಿಂದ. ನಮ್ಮದು ತುಂಬ ದೊಡ್ಡೂರು, ಎಲ್ಲರಿಗೂ ಹೇಳೋಕ್ಕಾಗಲ್ಲ. ಅದು ಅಲ್ಲದೆ ಹೆಂಗಿದ್ರು ಮದುವೆಗೆ ಊಟಕ್ಕೆ ನಾಷ್ಟಕ್ಕೆ ಹೇಳ್ತೀವಲ್ವ, ಸೊ ಹಂಗಾಗಿ ಅಕ್ಕಪಕ್ಕದಲ್ಲಿ ಮನೆಯವ್ರಿಗೆ ಮಾತ್ರ ಹೇಳಿದ್ದು. ಹಂಗಾಗಿ ಇಲ್ಲಿ ಮನೆಯಲ್ಲೇ ಅಡುಗೆ ಮಾಡ್ತಾ ಇರೋದು. ಬದನೆಕಾಯಿ ಪಲ್ಯ, ಸಜ್ಜಕದುಂಡಿ, ಅನ್ನ, ಸಾಂಬಾರು ಮಾಡ್ತಾಯಿದ್ರು. ಹಳೆ ಕಾಲದ ಮನೆಗಳಲ್ಲೆಲ್ಲ ನೋಡಿರ್ತೀರ ಅಂದ್ಕೊಂಡಿದ್ದೀನಿ ಈ ಥರ ಒಲೆಗಳ ಮೇಲೆ ಅಡುಗೆ ಮಾಡೋದು. ಇಂದಿಗೂ ಕೂಡ ಸುಮಾರು ಅಲ್ಲಿ ಹಳ್ಳಿಗಳಲ್ಲಿ ಒಲೆಗಳ ಮೇಲೇ ಅಡುಗೆನ ಮಾಡ್ತಾರೆ. ನಮ್ಮನೇಲೂ ಕೂಡ ಒಲೆಗಳಿರೋದ್ರಿಂದನೇ ಅದರ ಮೇಲೆ ನಾವು ಅಡುಗೆ ಮಾಡ್ತಾ ಇರೋದು. ದೊಡ್ಡಮ್ಮವರು ಗ್ಯಾಸ್ ಮೇಲೆ ಜಾಸ್ತಿ ಅಡುಗೆ ಮಾಡೋಕ್ಕಾಗಲ್ಲ. ಈ ಥರ ಒಲೆಗಳಿರೋದ್ರಿಂದ ನಾವು ಆರಾಮಾಗಿ ಒಂದು 50ರಿಂದ 60 ಜನಕ್ಕಾಗುವಷ್ಟು ಅಡುಗೆನ ಮನೆಯಲ್ಲೇ ಮಾಡ್ಕೊಂಡ್ವಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಊಟ ಮಾಡ್ತಾ ಇದ್ದಾರೆ ಅವರು ನಮ್ಮ ಅಜ್ಜಿ ಮತ್ತು ಅಜ್ಜಿ ಫ್ರೆಂಡ್ಸು. ಸೆಂಟ್ರಲ್ಲಿರೋದು ನಮ್ಮ ಅಜ್ಜಿ, ಪಕ್ಕದಲ್ಲಿ ಕೂತಿರೋದು ಅಜ್ಜಿ ಫ್ರೆಂಡ್ಸು. ಅವರು ನಾನು ವೀಡಿಯೋ ಮಾಡ್ತಾ ಇರೋದನ್ನು ನೋಡಿ ಊಟ ಮಾಡೋದು ಬಿಟ್ಟು ವೀಡಿಯೋ ಮಾಡೋದನ್ನೇ ನೋಡ್ತಾ ಇದ್ರು. ಆಗ ನಮ್ಮ ಅಜ್ಜಿ ಗೊತ್ತಲ್ವ ವೀಡಿಯೋ ಮಾಡೋದು, ಸೊ ಹಂಗಾಗಿ ಆಕೆ ಹಂಗೆ ವೀಡಿಯೋ ಮಾಡ್ತಾ ಇರ್ತಾಳೆ, ನೀವು ಸುಮ್ಮ ಊಟ ಮಾಡಿರಿ ಅಂತ ಹೇಳ್ತಾ ಇದ್ರು. ನೋಡಿ ಎಲ್ಲರೂ 80 ಮೇಲೆ ಆಗಿದೆ ವಯಸ್ಸು, ಆದರೂ ಕೂಡ ಓಡಾಡ್ಕೊಂಡು ಓಡಾಡ್ಕೊಂಡು ಇನ್ನೂ ಎಷ್ಟು ಗಟ್ಟಿಯಾಗಿದ್ದಾರಂತ. ಮಧ್ಯಾಹ್ನ ನಾವು ಕೂಡ ಎಲ್ಲರೂ ಊಟ ಮುಗಿಸ್ಕೊಂಡ್ವಿ. ಸ್ವಲ್ಪ ಹೊತ್ತು ಇಲ್ಲಿ ಅಣ್ಣನ ಮಕ್ಕಳ ಜೊತೆ ಆಟ ಆಡ್ತಾ ಇದ್ವಿ. ಅಂದರೆ ಅಣ್ಣನ ಫ್ರೆಂಡ್ ಮಕ್ಕಳು ಇವರು, ನಮ್ಮ ಮನೆಯಿಂದನೇ ಮನೆ ಇರೋದು. ಸೊ ಹಂಗಾಗಿ ಆಟ ಆಡಿಸ್ತಾ ಇದ್ವಿ. ತುಂಬಾ ಕ್ಯೂಟ್ ಆಗಿದ್ದಾವೆ ಟ್ವಿನ್ಸು, ಒಂದು ಹುಡುಗ ಮತ್ತು ಒಂದು ಹುಡುಗಿ ಆಗಿರೋದು, ತುಂಬಾ ಮುದ್ದಾಗಿದ್ದಾರೆ.
ಸೊ ಇಲ್ಲಿ ಸಾಯಂಕಾಲ ಒಂದು 5 ಗಂಟೆ ಮೇಲೆ ಮೆಹಂದಿ ಫಂಕ್ಷನ್ನ ಮಾಡ್ಕೊಳ್ತಾ ಇದ್ದೀವಿ. ಫಂಕ್ಷನ್ ಅಂದರೆ ಏನು ದೊಡ್ಡದಾಗಿ ಇಲ್ಲ, ನಾವೇ ಮನೇಲಿ ಚಿಕ್ಕದಾಗಿ ಮೆಹಂದಿ ಕೋನ್ಗಳನ್ನೆಲ್ಲ ಇಟ್ಟು ಸ್ವಲ್ಪ ಡೆಕೋರೇಷನ್ ಮಾಡಿ ಸುಮ್ಮನೆ ಚಿಕ್ಕದಾಗಿ ಸೆಲೆಬ್ರೇಷನ್ನ ಮಾಡ್ತಾಯಿದ್ವಿ. ಇಲ್ಲಿ ಅಕ್ಕ ಅಣ್ಣನಿಗೆ ಮೆಹಂದಿ ಹಾಕ್ತಾಯಿದ್ರು. ಅಣ್ಣ ಮೆಹಂದಿ ಹಾಕ್ಸ್ಕೊಳ್ಳಲ್ಲ ಅಂದರು, ಬಟ್ ಇರಲಿ ಸ್ವಲ್ಪ ಅಲ್ಲಿ ಇಬ್ಬರದು ಲೆಟ್ರ್ ಆದರೂ ಹಾಕ್ಸ್ಕೊಳ್ಳಿ ಅಂತಂದರು. ಬಟ್ ಅಕ್ಕನಿಗೆ ದಿಲ್ ಶೇಪ್ ಮಾಡೋಕ್ಕೆ ಬರಲಿಲ್ಲ, ಹಂಗಾಗಿ ಇಲ್ಲಿ ಪಾಟೀಲ್ ಅಣ್ಣನೇ ಒಂದು ದಿಲ್ ಶೇಪ್ ಮಾಡಿ ಅದ್ರ ಒಳಗಡೆ SP ಅಂತ ಲೆಟ್ರ್ ಬರಿತಾಯಿದ್ರು. S for Shashikumar ಅಂತ ಅಣ್ಣನ ಹೆಸರು, P for Parnika ಅಂತ ಅತ್ತಿಗೆ ನೇಮ್ನ ಬರೆದ್ರು. ಇಲ್ಲೇನು ಯಾರೂ ಎಕ್ಸ್ಪರ್ಟ್ ಇಲ್ಲ ಮೆಹಂದಿ ಹಾಕೋದ್ರಲ್ಲಿ, ಇರೋದ್ರಲ್ಲೇ ಬೆಟ್ರ್ ಅಂದರೆ ಅಕ್ಕ ಮತ್ತು ತಂಗಿ ಡಿಸೈನ್ ನೋಡಿಬಿಟ್ಟು ಮೆಹಂದಿನ ಹಾಕ್ತಾಯಿದ್ರು. ದೊಡ್ಡಮ್ಮ, ಚಿಕ್ಕಮ್ಮ ಮತ್ತು ಅಮ್ಮವರೆಲ್ಲ ಅವ್ರಿಗೆ ಯಾವ್ಯಾವ ಥರ ಬರುತ್ತೋ ಅದೇ ಥರ ಮೆಹಂದಿನ ಹಾಕ್ಕೊಂಡ್ರು. ಸೊ ಫೈನಲಿ ಎಲ್ಲರೂ ಮೆಹಂದಿನ ಯಾವ ಥರ ಹಾಕ್ಕೊಂಡಿದ್ದೀವಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಹಿಂಗಿಡ್ ಹಿಂಗ್ ಮಾಡಿ.
ಹಂಗೆ ಹಂಗೆ ಇನ್ನೊಂದು ಸಾರಿ.
ನಿಂದಿರ ಮಾಡ
ಅಲ್ಲ, ನಾವು ತಲೆ ಕೆಡ್ಸ್ಕೊಂಡು ನೀವೇ ತಲೆ ಕೆಡ್ಸ್ಕೊಂಡ್ರಲ್ಲ ಆ ಚಿಂತೆ ಮಾಡಕ.
ಆಯ್ತಾ?
ಸೊ ಮೆಹಂದಿ ಹಾಕೊಂಡ್ಮೇಲೆ ಫೋಟೋಸ್ ಎಲ್ಲ ತೆಗ್ದಾದ್ಮೇಲೆ ರಾತ್ರಿ ನಾವಿಲ್ಲಿ ಒಂದು 9 ಗಂಟೆ ಮೇಲೆ ಎಲ್ಲರೂ ಊಟ ಮಾಡ್ತಾಯಿದ್ವಿ ಒಟ್ಟಿಗೆ ಕೂತ್ಕೊಂಡು. ನೈಟ್ಗಂತೇನು ಸ್ಪೆಷಲ್ ಅಡುಗೆ ಮಾಡಿರಲಿಲ್ಲ, ಯಾಕಂದರೆ ಬೆಳಿಗ್ಗೆನೇ ಬದನೆಕಾಯಿ ಪಲ್ಯ, ಸಜ್ಜಕದುಂಡಿ, ಅನ್ನ, ಸಾಂಬಾರು ಎಲ್ಲನೂ ಮಾಡಿದ್ವಿ. ಮತ್ತು ಖಡಕ್ ರೊಟ್ಟಿ ಕೂಡ ಇತ್ತು. ಸೊ ಹಂಗಾಗಿ ಎಲ್ಲರೂ ಮೊಸರು ಖಡಕ್ ರೊಟ್ಟಿ ಎಲ್ಲ ಊಟ ಮಾಡ್ಕೊಂಡ್ವಿ. ಸೊ ಇದು ನೋಡ್ತಾ ಇದ್ರಲ್ವ ಸ್ಯಾಟರ್ಡೆ ಮಾರ್ನಿಂಗು, ಇದು ನಮ್ಮ ಮನೆ ಮೇನ್ ಡೋರು. ಚಿಕ್ಕಮ್ಮನೂ ಕೂಡ ಬೆಳಗ್ಗೆನೆ ಬೇಗನೆ ಎದ್ದು ರಂಗೋಲಿನ ಹಾಕಿದ್ರು. ಹಾಗೆ ನಮ್ಮ ಮನೆಯಿಂದ ಸ್ವಲ್ಪ ಲೆಫ್ಟ್ ಸೈಡ್ಗೆ ಹೋದರೆ ಒಂದು ಚಿಕ್ಕ ಟೆಂಪಲ್ ಕೂಡ ನಾವು ನೋಡ್ಬೋದು, ಬಸವಣ್ಣನವ್ರದ್ದು. ಮನೆ ಪಕ್ಕದಲ್ಲಿ ತುಂಬಾ ಜಾಗ ಇದೆ, ಚಿಕ್ಕ ಪುಟ್ಟ ಫಂಕ್ಷನ್ನ ನಾವು ಆರಾಮಾಗಿ ಮಾಡ್ಕೋಬೋದು. ಮತ್ತು ಹೊರಗಡೆನೆ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಮಾಡಿದ್ದೀವಿ, ಯಾಕಂದರೆ ಫಂಕ್ಷನ್ಗಳಲ್ಲಿ ಹೆಲ್ಪ್ ಆಗುತ್ತೆ, ಮನೆಯಲ್ಲೇ ಸ್ನಾನ ಮಾಡೋಕ್ಕಾಗಲ್ಲ ಎಲ್ಲರೂ. ಸೊ ಹಂಗಾಗಿ ಒಂದು ಅಟ್ಯಾಚ್ ಬಾತ್ರೂಮ್ನ ಕೂಡ ಇಲ್ಲಿ ಆಚೆಗಡೆ ಮಾಡಿದ್ವಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಅಪ್ಪ ಕುಳ್ಳುಗಳನ್ನೆಲ್ಲ ಸುಡ್ತಾ ಇರೋದು. ಯಾಕೆ ಇಲ್ಲಿ ಕುಳ್ಳುಗಳನ್ನು ಸುಡ್ತಾ ಇದ್ದಾರೆ ಅಂತಂದರೆ, ಅವಾಗಲೇ ಹೇಳ್ದಂಗೆ ನಾವು ಗುಗ್ಗುಳು ಮದುವೆನ ಮಾಡ್ತಾ ಇರೋದಂತ. ಸೊ ಈ ಗುಗ್ಗುಳು ಮದುವೆಗೆ ಗುಗ್ಗುಳು ಅಂತ ಕಟ್ತಾರೆ. ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಇರುತ್ತೆ ಅಂತ. ಸೊ ಈ ಗುಗ್ಗುಳು ಕಟ್ಟುವಾಗ ಬೂದಿ ಬೇಕಾಗುತ್ತದೆ, ಅದಕ್ಕೆ ಮೊದಲೇ ಅಪ್ಪ ರೆಡಿ ಮಾಡ್ಕೊಳ್ತಾ ಇದ್ರು. ಈ ಥರ ಕುಳ್ಳುಗಳನ್ನು ಸುಡುವಾಗ ಕೂಡ ತುಂಬಾ ಮಡಿ ಮಾಡಬೇಕಾಗುತ್ತೆ. ಅದಕ್ಕೇ ಅಪ್ಪ ಬೆಳಿಗ್ಗೆನೆ ಬೇಗನೆ ಎದ್ದು ಸ್ನಾನ ಮಾಡಿ ಯಾರು ಓಡಾಡ್ದಂಥ ಪ್ಲೇಸಲ್ಲಿ ನೀರನ್ನು ಹೊಡೆದು ಆಕಳ ಸೆಗಣಿಯಿಂದ ಮಾಡಿದಂಥ ಕುಳ್ಳುಗಳನ್ನೇ ಸುಡ್ತಾಯಿದ್ರು. ಈ ಕುಳ್ಳುಗಳನ್ನು ಮೊದಲೇ ರೆಡಿ ಮಾಡ್ಕೊಂಡಿರ್ತಾರೆ, ಯಾಕಂದರೆ ಅದು ಒಣಗೋಕ್ಕೇ ಟೈಮ್ ತೊಗೊಳುತ್ತೆ. ಸೊ ಮೊದಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಮಾತ್ರ ಈ ಟೈಮಲ್ಲಿ ಸುಡೋಕ್ಕೆ ಯೂಸ್ ಆಗುತ್ತೆ. ಸೊ ಎಲ್ಲ ಕುಳ್ಳುಗಳು ಸುಟ್ಟು ಬೂದಿ ಆಗೋಕ್ಕೆ ಏನಿಲ್ಲ ಅಂದರೂ ಒಂದು 4ರಿಂದ 5 ಗಂಟೆ ಆದರೂ ಬೇಕಾಗುತ್ತದೆ. ಸೊ ಅಲ್ಲಿವರೆಗೂ ಯಾರೂ ಕೂಡ ಸ್ನಾನ ಮಾಡದೆ ಆ ಗುಗ್ಗುಳು ಸುಡ್ತಾ ಇದ್ದಾರಲ್ವ ಕುಳ್ಳು, ಅಲ್ಲಿ ಯಾರೂ ಹೋಗೋದಿಲ್ಲ. ಸೊ ಎಲ್ಲ ಕುಳ್ಳುಗಳು ಸುಟ್ಟು ಈ ಥರ ಬೂದಿ ಆದಮೇಲೆ ಒಂದು ಪಾತ್ರೆಯಲ್ಲಿ ಹಾಕಿಡ್ತಾರೆ. ಯಾಕಂದರೆ ಗುಗ್ಗುಳು ಕಟ್ಟೋ ಟೈಮಲ್ಲಿ ಈ ಒಂದು ಬೂದಿನ ಯೂಸ್ ಮಾಡ್ಕೊಳ್ಳೋದ್ರಿಂದ ಸೊ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಇಡ್ತಾರೆ.
ನೀರು ಭಾರಿ ಕಾಯ್ದಾವಲ್ಲ ಆಂಟಿ, ನೋಡಮ್ಮ ಹೆಂಗೆ ಇರೋದು mehandi. ಭಾರಿ ಜೀವ ಅಂತಾರ ಕಾಕ. ಅದೊಂದು ತೋರ್ಸ ಆ ಕಡೆ. ಚಲೋ ಇರ.
ಸೊ ಇಲ್ಲಿ ಮನೆ ಆಚೆ ಕಡೆನೂ ಕೂಡ ಬಾತ್ರೂಮ್ ಇರೋದ್ರಿಂದ ಸ್ವಲ್ಪ ಜನ ಇಲ್ಲೇ ಆಚೆನೇ ಸ್ನಾನ ಮಾಡ್ತಾಯಿದ್ರು. ಯಾಕಂದರೆ ಮದುವೆ ಇನ್ನೂ 2 ದಿನ ಇರೋದ್ರಿಂದ ತುಂಬ ಜನ ಇದ್ವಿ. ಸೊ ಹಂಗಾಗಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಕಾಸ್ತಾ ಇದ್ರು ಆಂಟಿ. ಇಲ್ಲಿ ತುಂಬಾ ಹೆಲ್ಪ್ ಆಯಿತು. ಎರಡೆರಡು ಬಾತ್ರೂಮ್ ಆಗಿರೋದ್ರಿಂದ ಎಲ್ಲರೂ ಬೇಗನೆ ಸ್ನಾನನ ಮಾಡ್ಕೊಂಡ್ವಿ. ಸ್ನಾನ ಎಲ್ಲ ಆದಮೇಲೆ ಬೆಳಗ್ಗೆ ತಿಂಡಿಗೆ ಅಂತ ಒಗ್ಗರಣೆನ ಮಾಡಿದರು. ಚುರುಮುರಿ ಸೂಸ್ಲ ಅಂತಲೂ ಕರೀತಾರೆ. ಸೊ ಎಲ್ಲರೂ ನಾವು ನಾಷ್ಟ ಮಾಡಿಕೊಂಡು ಮಧ್ಯಾಹ್ನದ ಮೇಲೆ ಬಳೆಶಾಸ್ತ್ರನ ಇಟ್ಕೊಂಡಿದ್ವಿ. ಸೊ ಫಸ್ಟು ಬಳೆಗಳು ಹಾಕೋಕ್ಕೂ ಮುಂಚೆ ಬಳೆಗಳಿಗೆ ಪೂಜೆನ ಮಾಡ್ತಾರೆ. ಒಂದು ಮರದಲ್ಲಿ ಅಕ್ಕಿ, ಬೇಳೆ, ಕೊಬ್ಬರಿ, ಬೆಲ್ಲ, ಬ್ಲೌಸ್ ಪೀಸು ಎಲ್ಲನೂ ಬಳೆಗಳ ಮುಂದೆ ಇಟ್ಟು ಪೂಜೆ ಮಾಡಿಸ್ತೀವಿ ಸ್ವಾಮಿಯವರ ಕೈಯಿಂದ. ಪೂಜೆ ಎಲ್ಲ ಆದಮೇಲೆ ಫಸ್ಟು ಸ್ವಾಮಿಯವರು ಒಬ್ಬರಿಲ್ಲ ಇಬ್ಬರು ಸ್ವಾಮಿಯವ್ರಿಗೆ ಬಳೆಗಳನ್ನು ಹಾಕಿಸಿ ಅದಾದಮೇಲೆ ನಾವೆಲ್ಲ ಬಳೆಗಳನ್ನು ಹಾಕ್ಕೊಳ್ತಾ ಇದ್ವಿ. ಸೊ ಇಲ್ಲಿ ಮನೆ ಮಂದಿ ನಾವು ಅಷ್ಟೇ ಅಲ್ಲ, ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಕರೆದಿದ್ವಿ ಬಳೆಗಳನ್ನು ಹಾಕ್ಕೊಳ್ಳೋದಕ್ಕೆ. ಮತ್ತು ನಾನೇ ಕರೆಯೋಕ್ಕೆ ಹೋಗಿದ್ದೆ. ಸೊ ಎಲ್ಲರೂ ಬರುವಾಗ ಇಳಕಲ್ ಸೀರೆ ಉಟ್ಕೊಂಡು ಬನ್ನಿ ಅಂತ ಹೇಳಿದ್ದೆ. ಸೊ ಆಲ್ಮೋಸ್ಟು ಎಲ್ಲರೂ ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ಎಲ್ಲರೂ ಇಳಕಲ್ ಸೀರೆನ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಸೊ ಬನ್ನಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ನೋಡ್ಕೊಂಡು ಬರೋಣ.
ಏನ್ ಮಾಡಕತ್ತಿದಿ?
ಬಳೆ ಹಾಕ್ಸಕತ್ತೀನಮ್ಮ.
ತರ್ಸು ಬಳಿ ತರ್ಸು.
ಹಿಂಗ ಮಾಡಿ, ಇಲ್ಲ.
ತರ್ಸು.
ಇಲ್ಲ, ಕೈಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ.
ಸೊ ಮನೆ ಅಕ್ಕಪಕ್ಕದಲ್ಲಿ ಯಾರಿಗೆಲ್ಲ ಹೇಳಿದ್ನಲ್ವ ಹೆಣ್ಮಕ್ಳಿಗೆ ಬಳೆನ ಹಾಕ್ಸ್ಕೊಳಕ್ಕಂತ, ಅವರೆಲ್ಲರೂ ಇಳಕಲ್ ಸೀರೆನ ಉಟ್ಕೊಂಡು ಬಂದಿದ್ದರು. ನಾನು ಕೂಡ ಇಳಕಲ್ ಸೀರೆ ಮೇಲೆ ಮುತ್ತಿನ ನೋಸ್ ಪಿನ್ ತರಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ ಇಳಕಲ್ ಸೀರೆ ಅಲ್ವಾ ಅಂತ ಹೇಳಿ ಒಂದು 10 ನೋಸ್ ಪಿನ್ ತರಿಸಿದ್ದೆ. ಅಂದರೆ ತರಿಸ್ಬೇಕಾದ್ರೆ ಹೇಳಿದ್ದೆ ಯಾರಿಗೆಲ್ಲ ಬೇಕಂತ, ಬಟ್ ಯಾರೂ ನನಗೆ ಬೇಡ ನಿನಗೆ ಬೇಡ ಅಂತ ಅಂದಿದ್ರು. ಸೊ ಹಂಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತಂತ ಒಂದು 10 ಅಷ್ಟೇ ತರಿಸಿದ್ದೆ. ಬಟ್ ತರಿಸಿದ ಮೇಲೆ ಎಲ್ಲರೂ ರೆಡಿಯಾಗಿದ್ರಲ್ವ ಇಳಕಲ್ ಸೀರೆ ಉಟ್ಕೊಂಡು. ಸೊ ಅದು ಆವಾಗ ಹಾಕೊಂಡ್ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಸ್ವಲ್ಪ ಜನ ಮಾತ್ರ ಆ ನೋಸ್ ಪಿನ್ನ ಹಾಕ್ಕೊಂಡಿದ್ವಿ. ಸೊ ಬಳೆಗಳೆಲ್ಲ ಹಾಕಿಸ್ಕೊಂಡು ಆದಮೇಲೆ ಎಲ್ಲರೂ ಒಟ್ಟಿಗೆ ಫೋಟೋಸು ವೀಡಿಯೋಸು ತೊಗೊಂಡ್ವಿ. ಸೊ ಅದಾದಮೇಲೆ ಊರಿನವರೆಲ್ಲ ಬಂದಿರ್ತಾರಲ್ವ, ಸೊ ಅವರೆಲ್ಲ ಮನೆಗೆ ಹೊರಟರು.
ಸೊ bhale shastra ಮುಗಿಸ್ಕೊಂಡು ಎಲ್ಲರೂ ಮನೆಗೆ ಹೋದ್ಮೇಲೆ ಸೊ ಲಾಸ್ಟಲ್ಲಿ ಮನೆಯವರೆಲ್ಲ ಸೇರಿ ಫೋಟೋಸ್ ತೊಗೊಳ್ಳೋಣ, ಯಾಕಂದರೆ ಮತ್ತೆ ನಮಗೆ ಈ ಮೂಮೆಂಟ್ನ ಚೆರಿಷ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾವೆಲ್ಲ ಆಚೆ ಕಡೆ ನಿಂತು ಫೋಟೋಸ್ ತೊಗೊಳ್ತಾ ಇದ್ವಿ. ದೊಡ್ಡಮ್ಮದಿರು, ಚಿಕ್ಕಮ್ಮ, ಆಂಟಿ, ಅಮ್ಮ, ಅಕ್ಕ, ತಂಗಿ ಎಲ್ಲರೂ ಒಟ್ಟಿಗೆ ಸೇರಿ ವೀಡಿಯೋಸ್ಗಳಿಗೆ ಫೋಸ್ ಕೊಡ್ತಾ ಇದ್ವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹಳದಿ ಶಾಸ್ತ್ರ ಯಾವ ರೀತಿ ಮಾಡಿದ್ವಿ, ರಿಸೆಪ್ಷನ್ ಯಾವ ರೀತಿ ಇತ್ತು, ಗಂಗಾ ಸ್ಥಳ, ಗುಗ್ಗಳ ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ, ಹಾಗೆ ಮದುವೆ ಶಾಸ್ತ್ರದ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.